ಮುಂದಿನ ಪ್ರಶ್ನೆ ಪಡುಬಿದ್ರಿಯ ಸತೀಶ್ ಪುರೋಹಿತ್.
ನನ್ನದು ಎರಡು ವಿಚಾರಗಳಿದೆ, ಪ್ರಶ್ನೆ ಅಲ್ಲ. ಒಂದು ಉಪನಯನದ ಬಗ್ಗೆ. ಉಪನಯನ ಅಂತ ಹೇಳಿದ್ರೆ ಕೆಲವು ಸಂಪ್ರದಾಯಗಳಲ್ಲಿ ಒಂದು ಮುಹೂರ್ತ ಅಂತೇಳಿ ನಿಗದಿ ಮಾಡಿರ್ತಾರೆ. ಈ ಸಮಯದಲ್ಲಿ ವಟುವನ್ನ ಅಕ್ಕಿಯ ಮೇಲೆ ನಿಲ್ಲಿಸಿ, ಅಕ್ಕಿಯ ರಾಶಿಯ ಮೇಲೆ ನಿಲ್ಲಿಸಿ, ಬಿಳಿ ವಸ್ತ್ರವನ್ನ ಮುಸುಕು ಹಾಕಿ ಒಂದು 2-3 ತರದಲ್ಲಿ ಯಜ್ಞೋಪವೀತಗಳನ್ನು ಹಾಕ್ತಾರೆ. ಹಾಗೆ ವಿವಾಹದಲ್ಲಿ ಮತ್ತೆ ಆ ವರನಿಗೆ 2 ಜನಿವಾರಗಳನ್ನು ಹಾಕ್ತಾರೆ. ಹಾಗೆ ಇನ್ನೊಂದು ವಿಚಾರ, ನೀವು ವೇದದ ಬಗ್ಗೆ ವಿಚಾರಗಳನ್ನು ತಿಳಿಸಿಕೊಡ್ತಾ ಇದ್ದೀರಾ, ಅದು ನಮ್ಮೆಲ್ಲರ ಭಾಗ್ಯ ಅಂತೇಳಿ ತಿಳ್ಕೊಳ್ಬೇಕು. ಹಾಗೆ ಅದಕ್ಕಾಗಿ ಮೀಸಲಿಟ್ಟಂತಹ ಕೆಲವಾರು ಮಠಾಧಿಪತಿಗಳಿರ್ಬೋದು, ಪರಿವ್ರಾಜಕರಿರ್ಬೋದು, ಅವರ ಕರ್ತವ್ಯವೇನು? ಅವರು ಇದನ್ನು ತಿಳಿಸಿಕೊಡ್ತಾ ಇಲ್ಲ, ಯಾಕೆ?
ಮೊದಲನೇ ಆಚರಣೆ ಏನಿದೆ ಉಪನಯನ ಸಂಸ್ಕಾರ ಅಂತ ನೀವೇನು ಹೇಳಿದ್ರಿ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕೇಳಿರುವ ಅಥವಾ ಪ್ರಶ್ನೆ ಅಥವಾ ವ್ಯಕ್ತಪಡಿಸತಕ್ಕಂಥ ವಿಚಾರ ಏನಿದೆ ಅದಕ್ಕೆ ಪ್ರತಿಕ್ರಿಯಿಸೋದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ಬಿಡ್ತೇನೆ. ಯಾಕೆಂತಂದರೆ ಇವತ್ತು ಅವ್ರ ಪ್ರಶ್ನೆ ಕೇಳಿದ ತಕ್ಷಣ ಇದು ಉಪನಯನ, ಓಹೋ ಇದ್ಯಾವುದೋ ಬ್ರಾಹ್ಮಣರು ಮಾಡುವಂಥ ಒಂದು ಕಾರ್ಯ, ಇದಕ್ಕೂ ನಮಗೂ ಏನು ಸಂಬಂಧ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಆದರೆ ಉಪನಯನದ ವಿಚಾರ ವೇದಗಳಲ್ಲಿ ಹೇಳಿದೆ ಮತ್ತು ಈಗಾಗಲೇ ನಾನು ಹೇಳಿರೋ ಹಾಗೆ ವೇದಗಳಲ್ಲಿರ್ತಕ್ಕಂಥ ವಿಚಾರ ಜಾತಿ ಮತ ಪಂಥ ಪಂಗಡ ಗಂಡು ಹೆಣ್ಣು ಭೇದ ಇಲ್ಲದೆ ಎಲ್ಲರಿಗೋಸ್ಕರ ಇದೆ. ಆದರೆ ಉಪನಯನ ಸಂಸ್ಕಾರವೂ ಕೂಡ ಸಕಲ ಮಾನವರಿಗೆ ಕಂಪಲ್ಸರಿ. ಇಲ್ಲಿ ಜಾತಿ ಮತದ ಪ್ರಶ್ನೆ ಇಲ್ಲ, ಗಂಡು ಹೆಣ್ಣು ಭೇದ ಇಲ್ಲ. ಇದು ನಮಗೆ ಗೊತ್ತಿಲ್ಲ ಇವತ್ತು. ಯಾಕೆ ಅಂತಂದರೆ ಉಪನಯನ ಅಂದ್ರೆ ಏನು ಅನ್ನೋದೇ ನಮಗೆ ಗೊತ್ತಿಲ್ಲ. ನಮಗೆ ಉಪನಯನ ಅಂತಂದರೆ ಮೂಲ ಅರ್ಥ ಇವತ್ತು ಅದರದ್ದು ಎಷ್ಟೋ ವ್ಯತ್ಯಾಸ ಆಗಿ ಹೋಗಿದೆ ಅಂತ ಇಟ್ಕೊಳ್ಳೋಣ. ನಮ್ಮ ಮಕ್ಕಳನ್ನು ಒಂದು ಗುರುಕುಲಕ್ಕೆ ಕರ್ಕೊಂಡು ಹೋಗಿ ಬಿಡ್ತಕ್ಕಂಥದ್ದು, ಉಪ ಹತ್ತಿರಕ್ಕೆ ನಯನ ಒಯ್ಯುವುದು ಅಂತ. ಆಚಾರ್ಯರ ಹತ್ತಿರಕ್ಕೆ, ಗುರುಗಳ ಹತ್ತಿರಕ್ಕೆ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ಬಿಡೋದಕ್ಕೆ ನಿಜವಾದ ಹೆಸರು ಉಪನಯನ. ನಾವು ಉಪನಯನ ಮಾಡಿದ್ವಿ ಸರ್, ಛತ್ರದಲ್ಲಿ ಮಾಡಿದ್ವಿ, ಉಪನಯನದಲ್ಲಿ ಮಗುನ ಕರ್ಕೊಂಡು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಇದ್ಯಾವ ಉಪನಯನ ಇದು? ಗುರುಕುಲದಲ್ಲಿ ಬಿಟ್ಟು ಬರ್ಬೇಕ್ರಿ, ಅದಕ್ಕೆ ಉಪನಯನ ಅಂತ ಹೆಸರು. ಗುರುಕುಲದಲ್ಲಿ ಯಾಕೆ ಬಿಡಬೇಕು? ಅವರಿಗೆ ಒಂದು ಶಿಕ್ಷಣ ಸಿಗಬೇಕು ಅಂತ ಹೇಳಿ. ಶಿಕ್ಷಣ ಯಾವುದೋ ಒಂದು ಜಾತಿಗೆ ಮೀಸಲ ಅಥವಾ ಗಂಡಿಗೆ ಮಾತ್ರ ಮೀಸಲ? ಶಿಕ್ಷಣ ಎಲ್ಲರಿಗೂ ಸಿಕ್ಕಬೇಕು. ಯಾವತ್ತಿನವರೆಗೂ ಸಮಾಜದಲ್ಲಿ ಎಲ್ಲರಿಗೂ ಶಿಕ್ಷಣ ಸಿಕ್ಕೋದಿಲ್ಲ, ಆವತ್ತಿನವರೆಗೂ ಸಮಾಜದಲ್ಲಿ ತೊಂದರೆ ಸಮಸ್ಯೆ ಇದ್ದೇ ಇರುತ್ತೆ. ಯಾವ ಸಮಾಜದಲ್ಲಿ ಎಲ್ಲರೂ ಕೂಡ ಸುಶಿಕ್ಷಿತರಾಗಿರ್ತಾರೆ ಆ ಸಮಾಜದಲ್ಲಿ ಸಮಸ್ಯೆ ಇಲ್ಲ. ಹಾಗಾಗಿ ಶಿಕ್ಷಣ ಅನ್ನುವಂಥದ್ದು ಎಲ್ಲರಿಗೂ ಕಂಪಲ್ಸರಿ. ಮತ್ತಿದು ಯಾವ ಶಿಕ್ಷಣ? ಅ ಆ ಇನ ABCDನ, ಇದೊಂದು ದೊಡ್ಡ ಗಲಾಟೆ ನಮಗೆ ರೀ. ಆ ಏನೂ ಅಲ್ಲ, ABCDನೂ ಅಲ್ಲ, ಹೆಬ್ಬೆಟ್ಟೆ ಇಟ್ಕೊಂಬಿಡಿ. ಜೀವನದಲ್ಲಿ ಹೇಗೆ ಬದುಕಬೇಕು, ಈ ಶಿಕ್ಷಣ ಬೇಕು ನಮಗೆ, ಜೀವನ ಶಿಕ್ಷಣ. ನಮಗೆ ಅಕ್ಷರ ಗುಂಡಾಗಿ ಬರೆಯಕ್ಕೆ ಬರುತ್ತೆ, ABCDನೂ ಬರುತ್ತೆ, ಆ ಇನೂ ಬರುತ್ತೆ. ಜೀವನದಲ್ಲಿ ಪ್ರಾಮಾಣಿಕತೆ ಇಲ್ಲ, ಭ್ರಷ್ಟ, ಏನು ಮಾಡೋಣ?
ಯೋಚನೆ ಮಾಡಿ. ಇವತ್ತು ಅಕ್ಷರಸ್ಥರು ಬೇಕಾದಷ್ಟು ಜನ ಇದ್ದಾರೆ, ಪದವೀಧರರು ಬೇಕಾದಷ್ಟು ಇದ್ದಾರೆ, ಅಧಿಕಾರಿಗಳು ಕೂತಿರ್ತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಎಲ್ಲೋ ಕೆಲವರನ್ನು ಬಿಟ್ಟರೆ ಮಿಕ್ಕವರೆಲ್ಲ ಭ್ರಷ್ಟ ಅಧಿಕಾರಿಗಳು, ಹೌದಲ್ವಾ ಹೇಳಿ? ಹಾಗಾದ್ರೆ ಇವರು ಕಲ್ತಿದ್ದೇನು? ಅಕ್ಷರ ಕಲಿತರು, ಜೀವನಕ್ಕೆ ಬೇಕಾದ ಪ್ರಾಮಾಣಿಕತೆ ಕಲ್ತರ? ಕಲೀಲಿಲ್ಲ. ಈ ಶಿಕ್ಷಣ ಅಲ್ಲ ನಾ ಹೇಳ್ತಾ ಇರ್ತಕ್ಕಂಥ ಜೀವನ ಶಿಕ್ಷಣ. ಜೀವನ ಶಿಕ್ಷಣ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು, ಬಾಲ್ಯಕಾಲದಲ್ಲಿ ಅದು ಸಿಗಬೇಕು. ಅದಕ್ಕೆ ಅವನು ಗುರುಕುಲಕ್ಕೆ ಕರ್ಕೊಂಡು ಹೋಗಿ ಬಿಡತಕ್ಕಂಥದ್ದು ನಿಜವಾದ ಉಪನಯನ. ಮತ್ತೆ ಈ ಉಪನಯನದ ಸಂದರ್ಭದಲ್ಲಿ ಅಕ್ಕಿ ಮೇಲೆ ನಿಲ್ಲಿಸ್ತಿರೋ ಬೇಳೆ ಮೇಲೆ ನಿಲ್ಲಿಸ್ತಿರೋ ಇದು ನಮ್ಮ ಮುಖ್ಯ ಅಲ್ಲೇ ಅಲ್ಲ. ಇದು ಸುಮ್ಮನೆ ಎಲ್ಲೋ ಬಂದಿರತಕ್ಕಂಥ ಒಂದು ಸಂಪ್ರದಾಯ. ಶಿಕ್ಷಣದ ಸಂದರ್ಭದಲ್ಲಿ ನಮಗೆ ಬೇಕಾದ ಮಗುವಿನ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥ ವಿಚಾರ. ಅಕ್ಕಿ ಮೇಲೆ ನಿಲ್ಲಿಸಿದ್ರೆ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ, ಬೇಳೆ ಮೇಲೆ ನಿಲ್ಲಿಸಿದ್ರೆ ರೂಪುಗೊಳ್ಳಲ್ಲ ಅಲ್ಲ. ಬಿಳಿ ಬಟ್ಟೆ ಹೊದಿಸ್ತಿರೋ ಯಾವ ಬಟ್ಟೆ ಹೋದೋ ಅದು ಕೂಡ ಕೆಲಸ ಮಾಡೋದಿಲ್ಲ. ಮಗುವಿಗೆ ಜ್ಞಾನವನ್ನ ಕೊಡಬೇಕು. ಮನುಷ್ಯನಿಗೆ ಮುಖ್ಯವಾದ ನಾನು ಆಗಲೇ ಹೇಳಿದೆ, ಯಾವುದು? ಜ್ಞಾನ, ಕರ್ಮ, ಉಪಾಸನೆ. ಈ ಜ್ಞಾನದ ವಿಚಾರವನ್ನು ತಿಳಿಸ್ಕೊಡ್ತಕ್ಕಂತಹದ್ದು ಉಪನಯನದಲ್ಲಿ ಅರ್ಥಾತ್ ಗುರುಕುಲದಲ್ಲಿ ನಮಗೆ ಬಹಳ ಮುಖ್ಯ ಆಗತ್ತೆ. ಅದಕ್ಕೆ ಬೇಕಾದ ವ್ಯವಹಾರವನ್ನು ಮಾಡಿದಾಗ ಮಾತ್ರ ಅದು ಸಾರ್ಥಕವಾಗತ್ತೆ ಹೊರತು ಇಲ್ಲೇ ಇದ್ರೆ ಇಲ್ಲ. ಇನ್ನು ವಿವಾಹ ಸಂದರ್ಭದಲ್ಲಿ ಆರೆಳೆ ಹಾಕ್ತಕ್ಕಂಥದ್ದು ಇದು ಕೂಡ ಒಂದು ದುಷ್ಟ ಸಂಪ್ರದಾಯ. ಮತ್ತು ಇದಕ್ಕೂ ಮುಂಚೆ ಆರೆಳೆ ಯಜ್ಞೋಪವೀತ ಹಾಕೋದ್ರ ಬಗ್ಗೆ ಕೂಡ ಒಂದು ಸ್ಪಷ್ಟನೆ ಕೊಡಬೇಕು ನಾನು. ಇವತ್ತು ಏನಾಗಿದೆ, ಯಜ್ಞೋಪವೀತ ಎನ್ನುವಂತಹದ್ದು, ಜನಿವಾರ ಎನ್ನುವಂತಹದ್ದು ಜಾತಿ ಸೂಚಕ ಆಗಿದೆ. ಆದರೆ ವೇದಗಳ ಹಿನ್ನೆಲೆ ನಾವು ಮಾತಾಡುವಾಗ ಜನಿವಾರವು ಜಾತಿ ಸೂಚಕ ಅಲ್ಲ, ಜನಿವಾರವು ಜಾತಿ ಸೂಚಕ ಅಲ್ಲ, ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಆ ಜನಿವಾರವು ಕರ್ತವ್ಯ ಸೂಚಕ. ಪ್ರತಿಯೊಬ್ಬ ಮಾನವನ ಕರ್ತವ್ಯವನ್ನು ತಿಳಿಸ್ಕೊಡ್ತಕ್ಕಂಥದ್ದು ಜನಿವಾರ ಇದೆ. ಹಾಗಾಗಿ ಯಜ್ಞೋಪವೀತ ಅನ್ನತಕ್ಕಂಥದ್ದು ನಾನು ಮಾನವನಾಗಿ ನನ್ನ ಕರ್ತವ್ಯವನ್ನು ಮಾಡ್ತೇನೆ ಅನ್ನುವ ಪ್ರತಿಯೊಬ್ಬರೂ ಹಾಕೊಳ್ಬೇಕಾದಂಥದ್ದಿದೆ. ಜಾತಿಗೂ ಅದಕ್ಕೂ ಸಂಬಂಧ ಇಲ್ಲ. ಏನು ಕರ್ತವ್ಯ? ತುಂಬ ವಿಸ್ತಾರವಾಗಿದೆ, ಸಂಕ್ಷಿಪ್ತವಾಗಿ ಹೇಳಿಬಿಡ್ತೀನಿ. ಮೂರೆಳೆ ಇರುತ್ತವ. ಮೊದಲನೇದು ಭಗವಂತನ ವಿಚಾರದಲ್ಲಿ ನಮ್ಮ ಋಣ. ಭಗವಂತ ನಮಗೆ ಗಾಳಿ, ಬೆಳಕು, ಭೂಮಿ, ನೀರು, ಆಕಾಶ ಬೇಕಾದನ್ನೆಲ್ಲ ಕೊಟ್ಟಿದ್ದಾನೆ. ಯಾವತ್ತೂ ಎಲ್ಲ ಬಳಸಿದ್ದಕ್ಕೆ ನಂಗೆಲ್ಲಿ ಫೀಸು ಅಂತೇಳಿ ಬಿಲ್ ಕಳಿಸಿಲ್ಲ. ಇಂತಹ ಭಗವಂತನ ವಿಚಾರದಲ್ಲಿ ನಮಗೆ ಒಂದು ಋಣ ಇದೆ, ಒಂದು ಸಾಲ ತೀರಿಸ್ತಕ್ಕಂಥದ್ದಿದೆ. ಹೇಗೆ ತೀರಿಸೋದು? ಭಗವಂತ ಕೊಟ್ಟರೆ ಯಾವ ಕೊಡುಗೆಗಳಿದೆ, ಗಾಳಿ, ನೀರು, ಭೂಮಿ ಇತ್ಯಾದಿಗಳು, ಇದನ್ನು ಕೊಳೆ ಮಾಡದೆ, ಪಲ್ಯೂಟ್ ಮಾಡದೆ, ಶುದ್ಧವಾಗಿ ಉಳಿಸ್ಕೊಂಡು ಮುಂದಿನ ಜನಕ್ಕೆ ಕೊಡ್ತಕ್ಕಂಥದ್ದೇ ಭಗವಂತನ ಋಣ ತೀರಿಸ್ತಕ್ಕಂಥ ವಿಧಾನ. ಜನವರ ಹಾಕುವಾಗ ಯಾರಾದರೂ ಹೇಳಿದ್ರೆ ಇದನ್ನು ನಮಗೆ, ಸಾರ್ ಇವತ್ತೇ ಫಸ್ಟ್ ಕೇಳ್ತಾ ಇರೋದು. ಮತ್ತೆ ನಮಗೆ ನಮ್ಮ ಕರ್ತವ್ಯದ ಬಗ್ಗೆ ಪ್ರಜ್ಞೆ ಹೇಗೆ ಬರುತ್ತೆ, ಜಾಗೃತಿ ಹೇಗೆ ಉಂಟಾಗುತ್ತೆ? ಎರಡನೇ ಎಳೆ ಆಗಲೇ ಹೇಳಿದ್ದೇನೆ ಇದನ್ನು, ತಂದೆ ತಾಯಿಗಳ ವಿಚಾರದಲ್ಲಿ ನಮ್ಮ ಋಣ. ಬಾಲ್ಯಕಾಲದಲ್ಲಿ ನಮ್ಮನ್ನು ಪಾಲಿಸಿ ಪೋಷಿಸಿ ಮಾಡಿದ್ದಾರೆ, ಅವರ ವಿಚಾರದಲ್ಲಿ ನಾವು ಶ್ರದ್ಧೆಯಿಂದ ಸೇವೆ ಮಾಡತಕ್ಕಂತಹದ್ದು ಎರಡನೇ ಋಣ. ಇದನ್ನು ನೆನಪಿಸುವಂತಹದ್ದು ಜನಿವಾರದ ಎರಡನೇ ಎಳೆ. ಮೂರನೇ ಎಳೆ ಏನು ಅಂತಂದ್ರೆ ಆಚಾರ್ಯ ಋಣ. ಆಚಾರ್ಯ ಅಂತಂದ್ರೆ ಈಗ ತಾನೇ ಹೇಳಿದ ಗುರುಕುಲ, ಜ್ಞಾನವನ್ನು ಕೊಡ್ತಕ್ಕಂಥವ್ರು, ಫೀಸ್ಗೋಸ್ಕರ ಕೆಲಸ ಮಾಡ್ತಕ್ಕಂಥವ್ರು, ಡೊನೇಷನ್ಗೋಸ್ಕರ ಕೆಲಸ ಮಾಡ್ತಕ್ಕಂಥವ್ರು, ಮತ್ತು ತಮ್ಮ ಸಂಬಳ ಹೆಚ್ಚು ಮಾಡಲಿಲ್ಲ ಅಂತ ಕೂಗ್ತಕ್ಕಂಥವ್ರು ಇವರು ನಿಜವಾದ ಶಿಕ್ಷಕರಲ್ಲ. ಏನು ಬರುತ್ತೋ ಏನು ಬಿಡುತ್ತೋ, ಈ ವ್ಯಕ್ತಿಯನ್ನ ಒಬ್ಬ ಒಳ್ಳೆಯ ಪ್ರಜೆಯನ್ನಾಗಿ ರೂಪಿಸಬೇಕು ಅನ್ನೋ ಒಂದು ಕಮಿಟ್ಮೆಂಟ್ನಿಂದ, ಒಂದು ಬದ್ಧತೆಯಿಂದ ಯಾರು ಕೆಲಸ ಮಾಡ್ತಾರೆ ಅವರು ನಿಜವಾದ ಶಿಕ್ಷಕರು. ಈ ತರಹದ ಯಾರು ಶಿಕ್ಷಕರಿದ್ದಾರೆ, ಈ ಥರದ ಯಾವ ಆಚಾರ್ಯರಿದ್ದಾರೆ, ಅವರಿಂದ ನಾವು ಪಡೆದಂತಹ ಜ್ಞಾನಕ್ಕೆ ಪ್ರತಿಯಾಗಿ ನಾವು ಏನು ಮಾಡಬೇಕು? ಇದು ಆಚಾರ್ಯ ಋಣ, ಮೂರನೇ ಋಣ. ಏನು ಮಾಡಬೇಕು? ಫೀಸ್ ವಿಚಾರ ಇಲ್ಲ ಅಂದೆ, ಡೊನೇಷನ್ ವಿಚಾರ ಇಲ್ಲ ಅಂತಾರೆ, ಹಾಗಾದ್ರೆ ಏನು ಮಾಡಬೇಕು? ಆ ಆಚಾರ್ಯರು ನಮಗೆ ಏನು ಜ್ಞಾನ ತಿಳುವಳಿಕೆಯನ್ನು ಕೊಟ್ಟಿರ್ತಾರೆ ಅದನ್ನು ನಾಲ್ಕು ಜನಕ್ಕೆ ನಾವು ಹಂಚಿ ಜ್ಞಾನ ಪ್ರಸಾರವನ್ನು ನಾವು ಮಾಡಿದ್ರೆ ಆಚಾರ್ಯ ಋಣ ನಮಗೆ ತೀರದ ಹಾಗೆ. ಈ ಮೂರು ಋಣವನ್ನು ನಾವು ನನ್ನ ಜೀವನದಲ್ಲಿ ತೀರಿಸ್ತೇನೆ ಎನ್ನುವಂಥ ಸಂಕಲ್ಪದೊಂದಿಗೆ ಹಾಕ್ಕೊಳ್ಳೋದು ಈ ಜನಿವಾರ. ಈಗ ಹೇಳಿದ್ದು ಜಾತಿ ಸೂಚಕವ ಕರ್ತವ್ಯ ಸೂಚಕವ? ಕರ್ತವ್ಯ ಸೂಚಕ. ಯಾರಿಗಿಲ್ಲ ಈ ಕರ್ತವ್ಯ? ಈ ಜಾತಿಯವ್ರಿಗೆ ಮಾತ್ರ, ಗಂಡಿಗೆ ಮಾತ್ರ ಅಂತಾನ? ಪ್ರತಿಯೊಬ್ಬರಿಗೂ ಇದೆ. ಹಾಗಾಗಿ ಈ ಒಂದು ಸಂಕೇತವನ್ನ, ಈ ಕರ್ತವ್ಯನ ನಮಗೆ ಜ್ಞಾಪಿಸ್ತಕ್ಕಂಥ ಯಾವ ಒಂದು ಯಜ್ಞೋಪವೀತ ಇದೆ ಅಥವಾ ಒಂದು ಜನಿವಾರ ಇದೆ, ಇದು ಎಲ್ಲರಿಗೂ ಪ್ರತ್ಯೇಕ ಪ್ರತ್ಯೇಕ. ಇವ್ರದ್ದು ನಾನು, ನಂದು ಇವರು ಬದಲಾವಣೆ ಮಾಡಿಕೊಂಡು ಚೇಂಜ್ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಹಾಗಾಗಿ ಎಲ್ಲರಿಗೂ ಕೂಡ ಯಜ್ಞೋಪವೀತ ಇದನ್ನು ನೆನಪಿಸ್ತಕ್ಕಂಥ ಒಂದು ಸಂಕೇತದ ಅವಶ್ಯಕತೆ ಇದೆ. ಅದು ಮೂರೆಳೆಯೇ ಹೊರತು ಆರು ಅಲ್ಲ, ಒಂಬತ್ತು ಅಲ್ಲ. ವೇದದಲ್ಲಿ ಇದಕ್ಕೆ ತ್ರಿವೃತ್ ಅಂತಾನೆ ಬಹಳ ಸ್ಪಷ್ಟವಾಗಿ ಹೇಳಿ. ನಾವೇನು ಯಜ್ಞೋಪವೀತ ಜನವಾರ ಅಂತೀವಿ, ಇದಕ್ಕೆ ವೇದಗಳಲ್ಲಿ ತ್ರಿವೃತ್. ತ್ರಿ ಅಂದರೆ ಅದೇ ಮೂರೇ. ಹಾಗೆ ಆ ಮೂರೆಳೆ ಆರೆಳೆ ಅಂತಕ್ಕಂಥದ್ದು ಸಂಪ್ರದಾಯದಲ್ಲಿ ಬಂದಿರತಕ್ಕಂಥ ದೋಷ ಹೊರತು ವೇದೋಕ್ತ ಅಲ್ಲ. ಇನ್ನು ಮೂರನೇ ಪ್ರಶ್ನೆ ನೀವು ಕೇಳಿರೋದು ಬಹಳ ಸೀರಿಯಸ್ ಆಗಿದೆ. ಆಯಿತು, ಅದಕ್ಕೊಂದು ಉತ್ತರ ಕೊಡೋ ಪ್ರಯತ್ನ ಪಡೋಣ. ಈ ವಿಚಾರ ನಮಗೆ ತಿಳಿಸಿಕೊಡಬೇಕಾದಂಥ ಮಠಾಧಿಪತಿಗಳು, ಪೀಠಾಧಿಪತಿಗಳು, ಪರಿವ್ರಾಜಕರು ಏನು ಮಾಡ್ತಾ ಇದ್ದಾರೆ? ಯಾರ ಬಗ್ಗೆ ಕಾಮೆಂಟ್ ಮಾಡೋದು ನನ್ನ ಉದ್ದೇಶ ಇಲ್ಲ, ಅಥವಾ ಯಾರ ಬಗ್ಗೆ ಒಂದು ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದು ನನ್ನ ಉದ್ದೇಶ ಇಲ್ಲ. ಇದು ಮೊದಲು ಸ್ಪಷ್ಟಪಡಿಸ್ಬಿಡ್ತೇನೆ, ಯಾಕೆಂದರೆ ಮುಂದೆ ಹೇಳುವಂಥ ವಿಚಾರ ಸತ್ಯ, ಒಮ್ಮೊಮ್ಮೆ ಸತ್ಯ ಕಹಿಯಾಗಿರುತ್ತೆ. ಅದಕ್ಕೋಸ್ಕರ ವೇದಗಳು ಹೇಳತಕ್ಕಂಥ ಯಾವ ಪರಿವ್ರಾಜಕ ಅಥವಾ ಮಠಾಧಿಪತಿಗಳಿದ್ದಾರೆ, ವೇದ ಹೇಳತಕ್ಕಂಥದ್ದು ಮಠಾಧಿಪತಿ ಅಂತ ಕರೆಯಲ್ಲ, ಪರಿವ್ರಾಜಕ ಸನ್ಯಾಸಿಗಳಿದ್ದಾರೆ. ಮಠಾಧಿಪತಿ ಅನ್ನುವಂಥದ್ದು ವೇದ ಬಳಸೋದಿಲ್ಲ, ಸನ್ಯಾಸಿ ಅಥವಾ ಪರಿವ್ರಾಜಕ. ಅವರ ಕರ್ತವ್ಯವೇ ಜ್ಞಾನ ಪ್ರಸಾರ, ಬಹಳ ಸ್ಪಷ್ಟವಾಗಿದೆ. ಯಾರು ಜ್ಞಾನದ ಕಡೆಗೆ ಬರೋದಿಲ್ಲ ಅವರ ಬಳಿಗೆ ಹೋಗಿ ಜ್ಞಾನವನ್ನು ಹಂಚತಕ್ಕಂಥದ್ದು ಸನ್ಯಾಸಿಗಳ ಪರಿವ್ರಾಜಕರ ಕರ್ತವ್ಯ. ಅದು ಎಲ್ಲೋ ಆಗಬಹುದು. ಹೀಗೆ ಜ್ಞಾನವನ್ನು ಪ್ರಸಾರ ಮಾಡ್ತಾ ಮನೆ ಮನೆಗೂ ತಲುಪಿಸ್ತಾ ಮನ ಮನಕ್ಕೂ ತಲುಪಿಸೋದಕ್ಕೆ ಯಾರು ಅರೀತಾರೆ ಅವರು ನಿಜವಾದಂಥ ಸನ್ಯಾಸಿ, ಅವರು ನಿಜವಾದಂಥ ಪರಿವ್ರಾಜಕ. ಈ ರೀತಿ ತಿರುಗುತ್ತಾ ಎಲ್ಲ ಕಡೆಯೂ ಜ್ಞಾನ ಪ್ರಸಾರ ಮಾಡಬೇಕಂತ ವ್ಯಕ್ತಿಗೆ ಯಾವುದೇ ಗಂಟುಗಳು ಇರಬಾರ್ದು. ಗೊತ್ತಾಯಿತು ನಿಮಗೆ? ಒಂದು ಮಠ, ಒಂದು ಸಂಸ್ಥೆ, ಒಂದು ಸಂಸ್ಥಾನ, ಏನೇನೋ ಗಂಟುಗಳು ಹಾಕ್ಕೊಂಡು ಅದರ ಮಧ್ಯೆ ಕೂತ್ಕೊಂಡು ಕೆಲಸ ಮಾಡ್ತಕ್ಕಂಥವರು ವೇದಗಳ ಬೆಳಕಿನಲ್ಲಿ ಮೂಲತಃ ಸನ್ಯಾಸಿಗಳೇ ಅಲ್ಲ, ಪರಿವ್ರಾಜಕರೇ ಅಲ್ಲ.
ಆ ರೀತಿ ಗಂಟುಗಳು ಹಾಕೊಂಡು ಒಳ್ಳೆ ಕೆಲಸ ಇರಬಹುದು, ನಾನು ಇಲ್ಲ ಅಂತ ಹೇಳಿದೆ. ಒಂದು ವಿದ್ಯಾಲಯ ಮಾಡೋ ತಪ್ಪೇ? ತಪ್ಪಲ್ಲ. ಒಂದು ಆಸ್ಪತ್ರೆ ಕಟ್ಟಿ ನಡೆಸೋದು ತಪ್ಪೇ? ತಪ್ಪಲ್ಲ. ಆದರೆ ಈ ಕರ್ತವ್ಯ ಪರಿವ್ರಾಜಕರಿಗಲ್ಲ ಇರೋದು, ಅದು ವಾನಪ್ರಸ್ಥಿಗಳಿಗೆ ಮತ್ತು ಗೃಹಸ್ಥರಿಗೆ ಇರತಕ್ಕಂಥ ಕರ್ತವ್ಯ. ಅವ್ರ ಡ್ಯೂಟಿ ಅವ್ರು ಮಾಡಬೇಕು, ಇವ್ರ ಡ್ಯೂಟಿ ಇವ್ರು ಮಾಡಬೇಕು. ಎಷ್ಟು ಇಂಪಾರ್ಟೆಂಟ್ ಅಂತ ಅರ್ಥ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಸನ್ಯಾಸಾಶ್ರಮ ಅಥವಾ ಪರಿವ್ರಾಜಕ ಅಂತ ಕರೆಯೋದು ಜೀವನದ ಕೊನೆ ಘಟ್ಟದಲ್ಲಿ ಅಥವಾ ಅಷ್ಟು ಪಕ್ವತೆ ಬಂದ ಮೇಲೆ. ಅವರಿಗೆ ಯಾವುದೇ ಥರದ ಗಂಟುಗಳು, ಎಲ್ಲಿವರೆಗೆ ಹೆಂಡತಿ ಮಕ್ಕಳು ಅನ್ನೋ ಗಂಟು ಕೂಡ ಇರೋದಿಲ್ಲ. ಇದು ಒಬ್ಬ ಪರಿವ್ರಾಜಕ ಇಟ್ಕೊಳ್ಳಿ. ಒಬ್ಬ ದುಷ್ಟ ಇದ್ದಾನೆ, ನಾನೊಬ್ಬ ಗೃಹಸ್ಥ, ಹೆಂಡತಿ ಮಕ್ಕಳು ಎಲ್ಲ ಇರತಕ್ಕಂಥ ಅವನ ಹತ್ರ ಹೋಗಿದ್ದೇನೆ, ಏನೋ ಧೈರ್ಯ ಮಾಡಿ, ಅಯ್ಯ ನೀನು ಭ್ರಷ್ಟಾಚಾರಿ, ನೀನು ಭ್ರಷ್ಟತನ ಮಾಡ್ತಾ ಇದ್ದೀಯಾ, ದಯವಿಟ್ಟು ಈ ತರಹ ಮಾಡಬೇಡ, ನಿನಗೂ ಒಳ್ಳೇದಲ್ಲ, ಸಮಾಜಕ್ಕೂ ಒಳ್ಳೇದಲ್ಲ, ಏನೋ ನಾಲ್ಕು ಬುದ್ಧಿ ಮಾತು ಹೇಳೋದಕ್ಕೆ ಶುರು ಮಾಡ್ತೀನಿ. ಅವನು ಹೇಳ್ತಾನೆ, ಸ್ವಾಮಿ ಕೈ ಕಾಲು ನೆಟ್ಟಿಗಿರ್ಬೇಕಾ ಬೇಡ ನಿಮಗೆ ಅಂತಾನೆ. ಈ ನನಗೇನಾಗತ್ತೆ ತಕ್ಷಣ, ಅಯ್ಯೋ ಹೆಂಡತಿ ಮಕ್ಳಿಗೆ ಜ್ಞಾಪಕ ಬಂದ್ಬಿಡ್ತಾರೆ, ಆಯ್ತಪ್ಪ ನೀನು ಹಣೆ ಬರ ಹೆಂಗಾರ ಮಾಡ್ಕೊತ ಬಂದ್ಬಿಡ್ತೀನಿ ನಾನು. ಅಲ್ಲಿಗೆ ಅವನ ಪರಿವರ್ತನೆ ವಿಚಾರ ಏನಾಯಿತು, ಅಲ್ಲೇ ನಿಂತು ಹೋಯ್ತು. ಯಾಕೆ? ಅದನ್ನ ಮಾಡಬೇಕಾದಂಥ ಸಂಪೂರ್ಣ ಶಕ್ತಿ ಸಾಮರ್ಥ್ಯ ಗೃಹಸ್ಥನಾದ ನನಗೆ ಇಲ್ಲ. ಯಾಕೆ? ಹೆಂಡತಿ ಮಕ್ಕಳಿಗೆ ನಾನು ನಂಬ್ಕೊಂಡಿರೋರು ಇದ್ದಾರೆ ಅಲ್ಲ, ನಾನು ಬುರುಡೆ ಓಡಿಸ್ಕೊಂಡ್ಬಿಟ್ರೆ ಇವ್ರನ್ನ ಯಾರು ನೋಡೋರು? ಹಾಗಾದ್ರೆ ಕೆಲಸ ಯಾರು ಮಾಡಬೇಕು? ಅಲ್ಲೇ ಸನ್ಯಾಸಿ ಬರೋದು, ಅಲ್ಲೇ ಪರಿವ್ರಾಜಕ ಬರೋದು. ಹೆಂಡ್ರಿಲ್ಲ ಮಕ್ಕಳಿಲ್ಲ, ಹೆಂಗೂ ಹೆಂಗೂ ಸಾಯ್ತೀನಿ, ಒಳ್ಳೆ ಕೆಲಸ ಮಾಡಿ ಸಾಯೋಣ. ಏಯ್ ನೀನು ಬುರುಡೆ ನೋಡಿ ಕೈ ಕಾಲನ ಕತ್ರ, ನೀನು ದುಷ್ಟ, ನೀನು ಸರೋಗ್ಬೇಕಷ್ಟೆ. ಈ ಪಟ್ಟು ಹಿಡಿದು ಕೂತ್ಕೊಳ್ಳೋದಕ್ಕೆ ಯಾರಿಗಾಗತ್ತೆ? ಪರಿವ್ರಾಜಕ, ಒಬ್ಬ ಸನ್ಯಾಸಿಗೆ ಸಾಧ್ಯ. ವೇದ ಹೇಳೋದು ಇದನ್ನ. ಬೇಜಾರು ಮಾಡ್ಕೋಬೇಡಿ ಹೀಗೆ ಹೇಳ್ತೀನಿ ಅಂತ. ಇವತ್ತಿನ ಯಾರ್ಯಾರು ಬಹುಮಟ್ಟಿಗೆ ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಪವಾದ ಇರ್ಬೋದು, ಎಲ್ಲ ಒಂದು ನಿಯಮಕ್ಕೂ ಒಂದು ಅಪವಾದ ಇರುತ್ತೆ ಅಂತ ಇಟ್ಕೋಣ. ಹೆಚ್ಚು ಕಮ್ಮಿ ಇವತ್ತು ಯಾರ್ಯಾರನ್ನ ನಾವು ಸನ್ಯಾಸಿಗಳು, ಪರಿವ್ರಾಜಕರು, ಮಠಾಧಿಪತಿಗಳು ಅಂತ ಹೇಳ್ತಾರೆ, ಅವರೆಲ್ಲರೂ ಪಾದಪೂಜೆ ಒಳಗೆ ಮುಳುಗಿದ್ದಾರೆ. ನಂಬರ್ 1. ಇರಲಿ, ಆ ಪಾದಪೂಜೆಗೆ ಯಾರು ಹಣ ತಂದು ಕೊಡ್ತಾರೆ, ಯಾರಾದರೂ ಯಾವತ್ತಾದರೂ ಅವರನ್ನ ಏನಯ್ಯ ಪಾದಪೂಜೆ ಮಾಡಿ ಹಣ ಕೊಡ್ತೀಯಿಲ್ಲ, ಈ ಹಣವನ್ನು ನೀನು ನ್ಯಾಯವಾದ ಮಾರ್ಗದಲ್ಲಿ ಸಂಪಾದಿಸಿ ಅಂತ ಕೇಳಿದಾರ? ವಿಮರ್ಶೆ ಮಾಡಿ. ಯಾವುದೋ ನಮ್ಮ ಮಠಕ್ಕೆ ಹಣ ಬಂದರೆ ಸಾಕು ಅಂತ ಭಾವನೆಯಲ್ಲಿ ಇರ್ತಕ್ಕಂಥವ್ರ ಸಮಾಜನ ಏನು ಸುಧಾರಣೆ ಮಾಡ್ತಾರೆ? ನಿಜವಾದಂತಹ ಒಬ್ಬ ಮಠಾಧಿಪತಿ ಇಟ್ಕೊಳ್ಳಿ, ಮಠಾಧಿಪತಿ ಕಾನ್ಸೆಪ್ಟು ನಮಗೆ ವೇದಗಳಲ್ಲಿ ಇಲ್ಲ, ಇರಲಿ ಇಟ್ಕೊಂಬಿಡಿ. ಯಾರೇ ಒಬ್ಬ ಮಠಾಧಿಪತಿ ನನ್ನ ಹತ್ರ ಬರ್ತಕ್ಕಂಥ ಒಬ್ಬ ಭಕ್ತ, ನನಗೆ ಕಾಣಿಕೆ ಕೊಡ್ತಕ್ಕಂಥ ಯಾವನೇ ಒಬ್ಬ ಭಕ್ತ ಪ್ರಾಮಾಣಿಕನಾಗಿರಬೇಕು, ಶುದ್ಧ ಚಾರಿತ್ರ್ಯ ಉಳ್ಳವನಾಗಿರಬೇಕು, ಅವನು ಪ್ರಾಮಾಣಿಕವಾಗಿ ಸಂಪಾದನೆ ಮಾಡಿದ ಹಣದಲ್ಲಿ ಕೊಡಬೇಕು ಅಂತ ಒಂದು ನಿಯಮ ಪಾಲನೆ ಮಾಡೋದು ಸಮಾಜದಲ್ಲಿ ಎಷ್ಟು ಪರಿವರ್ತನೆ ಆಗುತ್ತೆ ಯೋಚನೆ ಮಾಡಿ. ಯಾವತ್ತಿನವರೆಗೂ ಈ ರೀತಿ ಮಾಡೋದಿಲ್ಲ, ಆವತ್ತಿನವರೆಗೂ ಇವರೆಲ್ಲರೂ ಪರೋಕ್ಷವಾಗಿ ಸಮಾಜದಲ್ಲಿ ಅನ್ಯಾಯ ಅತ್ಯಾಚಾರ ನಡೆಯೋದಕ್ಕೆ ಕಾರಣ ಆಗಿರ್ತಾರೆ, ಅದರಲ್ಲೂ ಇವರು ಭಾಗಿಗಳಾಗಿರ್ತಾರೆ, ಪ್ರತ್ಯಕ್ಷ ಅಥವಾ ಪರೋಕ್ಷ. ಇದೊಂದು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಂತ ವಿಚಾರ ಇದೆ. ಯಾರು ಕಾವಿ ಹಾಕಿರೋರು ಮಾಡಬೇಕು, ಅವ್ರ ಕಾಲಿಗೆ ಬೀಳೋರು ಮಾಡಬೇಕು. ಯಾವಾಗ ನಾವು ಇದನ್ನು ನಾವು ಗಂಭೀರವಾಗಿ ಆಲೋಚನೆ ಒಂದು ಆತ್ಮವಿಮರ್ಶೆ ಮಾಡಿಕೊಂಡು ಪ್ರಾಮಾಣಿಕವಾದ ಉತ್ತರ ನಮಗೆ ಸಿಕ್ಕುತ್ತೆ, ಆವಾಗ ಸಮಾಜದಲ್ಲಿ ಪರಿವರ್ತನೆ ಬರುತ್ತೆ. ಆ ಪರಿವರ್ತನೆ ಬರಲಿ ಅನ್ನೋ ಆಶಯವೇ ನಿಮ್ಮ ಪ್ರಶ್ನೆಯಲ್ಲೂ ಇದೆ, ನನ್ನ ಉತ್ತರದಲ್ಲೂ ಇದೆ.